ಇವತ್ತು ತೊಗರಿ ಕೇಂದ್ರಗಳನ್ನ ಒಟ್ಟು ಇಪ್ಪತ್ನಾಲ್ಕು ತೊಗರಿ ಕೇಂದ್ರಗಳನ್ನ ಪ್ರಾರಂಭ ಮಾಡಿ ರೈತರಿಗೆ ಏನು ಇವತ್ತು ಅವನ ಕಲ್ಟಿವೇಶನ್ ಚಾರ್ಜ್ಗಿಂತ ಕಡಿಮೆ ಆಗ್ತಾ ಇದೆ, ಅವ ತೊಂದರೆಗೆ ಬೀಳಬಾರ್ದು ಅಂತಕ್ಕಂಥ ರೀತಿಯಲ್ಲಿ ಒಂದು ಕಡೆ, ಇನ್ನೊಂದು ಕಡೆ ಮಾರ್ಕೆಟದ ರೇಟನ್ನು ಅಪ್ ಮಾಡಲಿಕ್ಕೆ ನಾವು ಆವರ್ತ ನಿಧಿಯಿಂದ ಖರೀದಿ ಮಾಡಲಿಕ್ಕೆ ಇವತ್ತು ಕೇಂದ್ರಗಳನ್ನ ಇಪ್ಪತ್ನಾಲ್ಕು ಕೇಂದ್ರಗಳನ್ನ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಬಹುಶಃ ನನ್ನ ತಿಳಿದ ಹಾಗೆ ತೊಗರಿಗೆ ಸ್ಟೇಟ್ ಗೌರ್ಮೆಂಟ್ ಇವತ್ತು ಖರ್ಚು ಮಾಡ್ತಕ್ಕಂಥದ್ದು ಅರವತ್ತಾರು ಕೋಟಿ ಪಾಯಿಂಟ್ ಫೈವ್ ಸೆವೆನ್ ದುಡ್ಡು.
ಅರವತ್ತು ಕೋಟಿ
ಇದು ರೈತ, ಇದು ರಾಜ್ಯ ಸರ್ಕಾರಕ್ಕೆ ಹೊರೆ ಆಗ್ತಕ್ಕಂಥದ್ದು. ಅದೇನೇ ಆಗಲಿ ರೈತರ ಪರವಾಗಿ ಸರ್ಕಾರ ನಿಲ್ಲಬೇಕು ಅಂತಕ್ಕಂಥ ದೃಷ್ಟಿ ನಮ್ಮ ಮುಖ್ಯಮಂತ್ರಿಗಳದು, ಉಪಮುಖ್ಯಮಂತ್ರಿಗಳು, ನನ್ನ ಸರ್ಕಾರದ್ದು. ಆ ದಿಶೆಯಲ್ಲಿ ಇವತ್ತು ಇಪ್ಪತ್ನಾಲ್ಕು ಕೇಂದ್ರಗಳನ್ನು ಪ್ರಾರಂಭ ಮಾಡೋದ್ರ ಮುಖ ಮೂಲಕ ಬಾಗಲಕೋಟೆಯ ರೈತರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸಕ್ಕೆ ಸರ್ಕಾರ ಪ್ರಾರಂಭ ಮಾಡ್ತಕ್ಕಂಥದ್ದಾಗಿದೆ. ಹಾಗೆ ಮೇಜನ್ನು ನಾವು ಇವತ್ತು ಖರೀದಿ ಮಾಡ್ತಕ್ಕಂಥದ್ದು ಪ್ರಾರಂಭ ಆಗಿ ಬಹುಶಃ ಎಂಟು ದಿವಸ
ಸರಿ ಇದು ರಿಜಿಸ್ಟ್ರೇಷನ್ ಇದೆ ಸರ್, ಪ್ರೊಕ್ಯೂರ್ಮೆಂಟ್ ಇದೆ ಸರ್.
ಪ್ರೊಕ್ಯೂರ್ಮೆಂಟು ರಿಜಿಸ್ಟ್ರೇಷನ್ನು ಪ್ರಾರಂಭ ಆಗಿದೆ.
ನಲ್ವತ್ನಾಲ್ಕು ಸಾವಿರ ಮೆಟ್ರಿಕ್ ಟನ್
ಇಲ್ಲಿ ನಮ್ಮ ಬಾಗಲಕೋಟೆ ಜಿಲ್ಲೆಯಿಂದ ಈಗಾಗಲೇ ಖರೀದಿ ಮಾಡಿದ್ದು ಎಷ್ಟು?
ಎಂಟು ಸಾವಿರ ಸರ್, ಎಂಟು ಸಾವಿರದ ನಾನ್ನೂರ ಟನ್ ಮೆಟ್ರಿಕ್ ಟನ್ ನಾನ್ನೂರ
ಎಂಟು ಸಾವಿರದ ನಾಲ್ಕುನೂರು ಮೆಟ್ರಿಕ್ ಟನ್ನಷ್ಟು ಇವತ್ತು ಖರೀದಿ ಮಾಡ್ತಕ್ಕಂಥ ಕೆಲಸ ಇವತ್ತಾಗಿದೆ. ಹೀಗೆ ರೈತ ಪರವಾದ ಯೋಚನೆಗಳು, ರೈತ ತೊಂದರೆಯಲ್ಲಿದ್ದಾಗ ಸರ್ಕಾರ ನಿಲ್ತಕ್ಕಂಥದ್ದು ನಮ್ಮ ಆದ್ಯತೆ ಅಂತಕ್ಕಂಥದ್ದು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ಧ್ಯೇಯ.
ಆರು ಲಾಸ್
ಅದ್ರ ಜೊತೆಗೆ ಕ್ರಾಪ್ ಲಾಸ್ ಆಯ್ತಲ್ಲ, ಮಳೆಯಿಂದ ಆದಂಥದ್ದು ನೂರ ಮೂವತ್ತೊಂಬತ್ತು ಕೋಟಿಯಷ್ಟು ಹಣವನ್ನು ನಾವು ಬಾಗಲಕೋಟೆ ಜಿಲ್ಲೆಯಲ್ಲಿ ಕೊಡ್ತಕ್ಕಂಥದ್ದಾಗಿದೆ.
ನೂರ ನೂರ ಮೂವತ್ತೊಂಬತ್ತು ಕೋಟಿ
ಹೀಗೆ ರೈತ ಯಾವಾಗ ಯಾವಾಗ
ಇನ್ನೊಂದು ಸರ್, ಅದರಲ್ಲಿ ಐವತ್ತೈದು ಕೋಟಿ ವಿಶೇಷ ರಾಜ್ಯ ಸರ್ಕಾರದಿಂದ ಐ ಡಿ ಎ ಸರ್ಕಾರ ಕೊಟ್ಟಿದ್ದೀವಿ ಸರ್.
ಸರ್ಕಾರದ ಒಟ್ಟು ಹಣ
ನೂರ ಮೂವತ್ತೊಂಬತ್ತು ಕೋಟಿ ಸರ್. ಅದರಲ್ಲಿ ಐವ ಅದರಲ್ಲಿ ಐವತ್ತೈದು ಕೋಟಿ ಹೆಚ್ಚುವರಿಯಾಗಿ ರಾಜ್ಯ ಸರ್ಕಾರ ಕೊಟ್ಟಿದೆ
ನೂರ ಮೂವತ್ತೊಂಬತ್ತು ಕೋಟಿ, ಐವತ್ತೈದು ಕೋಟಿ ರೂಪಾಯಿಯಷ್ಟು ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಸರ್ಕಾರ ಕೊಡಮಾಡಿದೆ.
ಕೋಟಿ ನಮ್ಮ ಜಿಲ್ಲೆಗೆ
ಹೀಗೆ ಸರ್ಕಾರ ರೈತ ಪರವಾದ ಸರ್ಕಾರ ಅಂತಕ್ಕಂಥ ಮಾತನ್ನು ನಾವು ಹೇಳಬೇಕಾಗ್ತದೆ. ನಮ್ಮ ಮುಖ್ಯಮಂತ್ರಿಗಳಿಗೆ ಮಾಡಿದಂಥ ಕೆಲಸಕ್ಕೆ ಶ್ಲಾಘನೀಯ ಹಾಗೆ ಅಂತಕ್ಕಂಥದ್ದು. ಕೆಲವರು ಹಣ ಇಲ್ಲ ಮತ್ತೊಂದಿಲ್ಲ ಅಂತಕ್ಕಂಥ ಮಾತುಗಳನ್ನು ಆಡೋರಿಗೆ ರೈತರಿಗೆ ಅವರವರಿದ್ದಾಗ ಏನು ಸಹಾಯ ಮಾಡಿದ್ರು, ನಾವೇನು ಮಾಡ್ತಾ ಇದ್ವಿ ಅಂತಕ್ಕಂಥದ್ದು ಜನತೆ ನೋಡ್ತಾ ಇದ್ದಾರೆ, ಜನತೆ ತಿಳ್ಕೊತಾ ಇದ್ದಾರೆ, ರೈತರು ತಿಳ್ಕೊತಾ ಇದ್ದಾರೆ ಅಂತಕ್ಕಂಥದ್ದನ್ನು ಹೇಳಿ ರೈತರ ಪರವಾಗಿ ನಾವೆಲ್ಲರೂ ಸದಾ ಸಿದ್ಧರಿದ್ದೇವೆ. ಅವ್ರ ತೊಂದರೆಗೆ ನಾವು ಸಹಾಯ ಮಾಡ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ಧನ್ಯವಾದಗಳನ್ನ ನನ್ನ ಮುಖ್ಯಮಂತ್ರಿಗೆ ಹೇಳ್ತಾ ಇದ್ದೇನೆ.